ಶಿರಾ ತಾಲೂಕಿನ ಹನುಮನಹಳ್ಳಿ ಗ್ರಾಮದ ರೈತ ಬಾಲಕೃಷ್ಣ ಅವರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡನೇ ಸಾಲಿನ ಪ್ರಧಾನ ಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಡಿಯಲ್ಲಿ ಅನುದಾನ ದುರುಪಯೋಗವಾಗಿದೆ ಎಂದು ಗಂಭೀರ ಆರೋಪ ಮಾಡಿದ್ದು, ಜಿಲ್ಲಾಧಿಕಾರಿಗಳಿಂದ ಸಂಪೂರ್ಣ ತನಿಖೆ ನಡೆಸುವಂತೆ ಒತ್ತಾಯಿಸಿದ್ದಾರೆ. ಈ ಯೋಜನೆಯಡಿ ಶಿರಾ ತಾಲೂಕಿನಲ್ಲಿ ಇಪ್ಪತ್ತೈದು ರೈತರನ್ನು ಆಯ್ಕೆ ಮಾಡಿ, ಪ್ರತಿ ಫಲಾನುಭವಿ ತಲಾ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದ ರಾಸ್ ಮೀನು ಸಾಕಾಣಿಕೆ ಘಟಕ ಪಡೆಯಲು ಅನುಮೋದನೆ ದೊರಕಿತ್ತು. ಆದರೆ, ರೈತರು ಆರೋಪಿಸಿರುವಂತೆ ಹಣ ಕೇವಲ ನೆಪಕ್ಕೆ ರೈತರ ಖಾತೆಗೆ ಹಾಕಿ, ನಂತರ ಗುತ್ತಿಗೆದಾರರು ಮುಂಗಡ ಚೆಕ್ ಪಡೆದು ಹಣವನ್ನು ವಾಪಸ್ ಪಡೆದಿದ್ದಾರೆ. ಅಧಿಕಾರಿಗಳ ಮೇಲಿನ ಗಂಭೀರ ಆರೋಪಗಳು: ತುಮಕೂರು ಜಿಲ್ಲೆ ಮೀನುಗಾರಿಕೆ ಉಪ ನಿರ್ದೇಶಕ ಹಾಗೂ ಸಹಾಯಕ ನಿರ್ದೇಶಕರು ಪ್ರತಿ ರೈತದಿಂದ ಐದು ರೂಪಾಯಿ ಲಕ್ಷಕ್ಕೂ ಹೆಚ್ಚು ಹಣ ಲಂಚವಾಗಿ ವಸೂಲಿ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡನೇ ಸಾಲಿನಲ್ಲಿ ಅನುಮೋದಿಸಲಾದ ಮೀನು ಸಾಕಾಣಿಕೆ ಘಟಕಗಳು ನಾಪತ್ತೆಯಾಗಿವೆ, ಆದರೂ ಅಧಿಕಾರಿಗಳು ಯಾವುದೇ ಸ್ಪಷ್ಟೀಕರಣ ನೀಡಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನಲ್ಲಿ ಹಳೆಯ ಫಲಾನುಭವಿ ರೈತರ ಸಂಬಂಧಿಕರಿಗೆ ಮತ್ತಷ್ಟು ಘಟಕ ನೀಡಲು ಯೋಜನೆ ರೂಪಿಸಲಾಗುತ್ತಿದೆ, ಇದು ಅನುಮಾನಾಸ್ಪದವಾಗಿದೆ. ಹಳೆಯ ಘಟಕಗಳ ಪೈಪ್ ಮತ್ತು ಮ್ಯಾಟ್ಗಳನ್ನು ಹೊಸ ಘಟಕಗಳಿಗೆ ಬಳಸುವ ಮೂಲಕ ಯೋಜನೆ ದುರುಪಯೋಗ ಮಾಡಲಾಗುತ್ತಿದೆ. ಯೋಜನೆಯ ದುರುಪಯೋಗ ತಡೆದು, ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಒತ್ತಾಯಿಸಿದ್ದಾರೆ.
ಜಿಲ್ಲಾಧಿಕಾರಿಗಳಿಗೆ, ನನ್ನ ಹೆಸರು ಬಾಲಕೃಷ್ಣ ಅಂತ, ಶಿರಾ ತಾಲೂಕಿನವರು. ಕಳೆದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮೀನುಗಾರಿಕೆ ಮತ್ಸ್ಯ ಯೋಜನೆ ಕೇಂದ್ರ ಸರ್ಕಾರದ ಒಂದು ಆರ್ ಎ ಎಸ್ ಅಂತ ಘಟಕ ಒಂದು ಇದು ಮಾಡಿದ್ವಿ. ಅದು ಅದರ ಪ್ರಯುಕ್ತ ಕಳೆದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಒಂದು ಘಟಕಕ್ಕೆ ಮೂವತ್ತು ಲಕ್ಷದಂತೆ, ಕಳೆದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮೂವತ್ತು ಲಕ್ಷದಂತೆ ಇಪ್ಪತ್ತೈದು ರೈತರಿಗೆ ಇಡೀ ತಾಲೂಕಲ್ಲಿ ಕೊಟ್ಟಿದ್ವಿ. ಇಡೀ ಡಿಸ್ಟಿಕ್ಕಿಂದು ಬೇಡ, ಇಡೀ ತಾಲೂಕಿಂದು. ಡಿಸ್ಟಿಕ್ಕಿಂದು ಹೋದರೆ ಇಪ್ಪತ್ತೆರಡು ಕೋಟಿ ಆಯಿತು ಮೇಡಮ್. ಅದೇ ಇಪ್ಪತ್ತೆರಡು ಕೋಟಿ ಆಯಿತು. ಅದರಲ್ಲಿ ನಮ್ಮ ತಾಲೂಕಲ್ಲಿ, ಇಡೀ ಶಿರಾ ತಾಲೂಕಲ್ಲಿ ನಾನು ಮನವಿ ಮಾಡ್ಕೊಳೋದು ನಿಮ್ಮನ್ನು, ಇಪ್ಪತ್ತ ಐ ಇಪ್ಪತ್ತೈದು ಕಳೆದ ಬಾರಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಇಪ್ಪತ್ತೈದು ಆರ್ ಎಸ್ ಘಟಕಗಳನ್ನು ಕೊಟ್ಟಿದ್ದರು. ಆದರೆ ಅದು ಯಾವುದೇ ರೀತಿ ಒಂದು ಇವತ್ತು ರನ್ನಿಂಗ್ ಇಲ್ಲ, ಯಾವುದೋ ಒಂದೇ ಒಂದಿಲ್ಲ. ಅದು ಕಳೆದ ಅದನ್ನು ರೈತರು ಅದನ್ನು ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಹೋಗೋದು. ಆದರೆ ಅದಕ್ಕೆ ಒಂದು ಒಂದು ಘಟಕಕ್ಕೆ ಮೂವತ್ತು ಲಕ್ಷದಂತೆ ಸಬ್ಸಿಡಿ ಬಂದಿತ್ತು. ಆ ಆ ಹಣವನ್ನು ಅಧಿಕಾರಿಗಳು, ಮಧ್ಯವರ್ತಿಗಳು ಎಲ್ಲ ಇದು ಅದಕ್ಕೆ ಯಾವುದೇ ಕಾರಣಕ್ಕೂ ರೈತನಿಗೆ ಸಿಗಲಿಲ್ಲ. ಒಂದೊಂದು ಘಟಕಕ್ಕೆ ಐದರಿಂದ ಆರು ಲಕ್ಷ ರೂಪಾಯಿ ದುಡ್ಡು, ಒಂದು ಘಟಕಕ್ಕೆ ಐದರಿಂದ ಆರು ಲಕ್ಷ ರೂಪಾಯಿ ದುಡ್ಡು ಅಧಿಕಾರಿಗಳು ಸುಲಿಗೆ ಮಾಡಿದರು. ಆದ ಆದ ಕಾರಣ ಯಾವುದೇ ರೀತಿ ರೈತನಿಗೆ ನೆಕ್ಸ್ಟ್ ಅದು ಏನು ಮೀನುಗ ಮೀನು ಬೆಳೆಯೋದಕ್ಕೆ ಅವನಿಗೆ ತ ಒಂದು ತರಬೇತಿನೂ ಕೊಡಲಿಲ್ಲ, ಅದು ಹೆಂಗೆ ಮಾಡಬೇಕಂತನೂ ಮಾಹಿತಿನೂ ಇಲ್ಲ. ಏನು ಮಾಹಿತಿ ಇಲ್ದಲೇ ಇವರು ಏನು ಡಾಕ್ಯುಮೆಂಟ್ಸ್ ಇಸ್ಕೊಂಬೋದು, ವರ್ಕ್ ಆರ್ಡ್ರ್ ಕೊಡೋದು, ಏನು ಅವ್ರಿಗೆ ಅವ್ರಿಗೆ ಸಂಬಂಧಪಟ್ಟ ಅವ್ರಿಗೆ ಆದರೆ ಆ ಸಂಬಂಧಪಟ್ಟ ಕಾಂಟ್ರಾಕ್ಟ್ಗಳನ್ನ ಇಟ್ಕೊಂಡು ಅವು ಅವ್ರ ಮುಖಾಂತರ ಸುಲಿಗೆ ಮಾಡ್ತಾಯಿದ್ದಾರೆ. ಐದರಿಂದ ಆರು ಲಕ್ಷ ರೂಪಾಯಿ ಇದು ಮಾಡ್ತಾಯಿದ್ದಾರೆ.
ಅದೇ ಕ ಅದೇ ಅದೇ ರೀತಿ ನೆಕ್ಸ್ಟು ಈಗಲೂ ಮುಂದುವರಿತಾ ಇದೆ. ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಆದಂಥ ಘಟನೆಗಳು ಈಗಲೂ ಆಗ್ತಾ ಇದೆ. ಅದೇ ಕೆಲವರಿಗೆ ಹಳಬರಿಗೆ ಕೊಡ್ತಾ ಇದ್ದಾರೆ. ಹಳಬರಿಗೆ ಕೊಟ್ಟ ಕಾರಣದಿಂದಾಗಿ ನೆಕ್ಸ್ಟು ಹಳೇದೇನಿತ್ತು ಮೆಟೀರಿಯಲ್ಲು, ಅದು ಒಂದು ನೆಟ್ ಹಾಕೋದಾಗಿರ್ಬೋದು, ಟಾರ್ಪಲ್ ಹಾಕೋದಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಮಿಷಿನರಿಗಳಾಗಿರ್ಬೋದು, ಅದನ್ನೇ ತಂದು ಇನ್ನೊಂದು ಕಡೆ ಶಿಫ್ಟ್ ಮಾಡಿ ಅದಕ್ಕೆಲ್ಲ ಶಾಮೀಲ್ ಅದು ಅದಕ್ಕೆ ಅದನ್ನೇ ತಂದು ಇನ್ನೊಬ್ಬರು ರೈತನಿಗೆ ಶಿಫ್ಟ್ ಮಾಡಿ ಅದು ಅದು ರೈತನಿಗೆ ಹೊಸದು ಮೆಟೀರಿಯಲ್ ಕೊಟ್ಟರೆ ಏನೂ ಆಗಲ್ಲ. ಅದೇ ಹಳೆ ಮೆಟೀರಿಯಲ್ ತಂದು ಏನು ಬಿಲ್ ಆಗೋವರೆಗೂ ಅದು ಆ ದುಡ್ಡು ರೈತನಿಗನ ಉಳ್ಕೊಂಡಿಲ್ಲ. ಅದು ದುಡ್ಡೆಲ್ಲ ಬರೇ ಎಲ್ಲ ಅಧಿಕಾರಿಗಳು ಕಾಂಟ್ರಾಕ್ಟ್ದಾರರು ಇದು ಮಾಡ್ತಾಯಿದ್ದಾರೆ. ಕಳೆದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಏನಾಗಿತ್ತು ಅದೇ ಮೆಟೀರಿಯಲ್ ಇನ್ನೊಂದು ಕಡೆ ಇದು ಮಾಡಿ ಅದಕ್ಕೆ ಏನು ಇವರು ಕಾಂಟ್ರಾಕ್ಟ್ದಾರಿದ್ದು ಅಧಿಕಾರಿಗಳು ಎಲ್ಲ ಶಾಮೀಲಾಗಿ ಇದೇ ಥರ ಇದು ಮಾಡ್ತಾರೆ. ಆದರೆ ಡಿಸ್ಟಿಕ್ ಆಫೀಸರ್ಗಳು, ಡೆಪ್ಟಿ ಡೈರೆಕ್ಟ್ರು ಶಿವಶಂಕರ್ ಇದಕ್ಕೆ ಕಾರಣ.
ನಿಮ್ಮ ದುಡ್ಡು ಅವರೇ ಕೊಟ್ಟಿದ್ದು ನೀವು?
ಹ್ಞೂ, ನಾವು ಕಡೆ ಅಸಿಸ್ಟೆಂಟ್ ಡೈರೆಕ್ಟ್ರ್ ಕಡೆಯಿಂದ ದುಡ್ಡು ಕೊಟ್ಟಿದ್ದೀವಿ ನಾವು.
ಎಷ್ಟು ಕೊಟ್ರಿ?
ಐದರಿಂದ ಆರು ಲಕ್ಷ ಒಂದೊಂದು ಪಾಂಡಿಗೆ.
ನೀವೇ ಕೊಟ್ರಿ ನೀವು?
ನಾನೇ ನಾನೇ ಖುದ್ದಾಗಿ ಕೊಟ್ಟಿದ್ದೀನಿ.
ಹಾಂ, ನಗದ ಚೆಕ್ಕ?
ಐ ಇಲ್ಲ, ಅಮೌಂಟು ಚೆಕ್ಕಲ್ಲ, ಕ್ಯಾಶ್.
ಕ್ಯಾಶ್ ಕೊಟ್ಟಿದ್ದು ಯಾರು?
ಹಾಂ, ಐದರಿಂದ ಆರು ಲಕ್ಷ ರೂಪಾಯಿ ದುಡ್ಡು ಕಳ್ಕೊಂಡು ನಾನು ಒಬ್ಬ ರೈತ ಬೇರೆ ಮೂರರಿಂದ ನಾಲ್ಕು ರೂಪಾಯಿ ಬಡ್ಡಿ ತಂದು ಆರು ತಿಂಗಳೊಳಗಾಗಿ ನಾನು ವಾಪಸ್ ಕೊಡ್ತೀನಿ ಅಂತ ಹೇಳಿ ಆದರೆ ಕೊಡೋಕ್ಕಾಗಲಿಲ್ಲ. ಯಾಕಂದರೆ ನನಗೆ ದುಡ್ಡು ಉಳಿಲಿಲ್ಲ, ಅಲ್ಲೇ ಅಲ್ಲಿಗೆ ಅಲ್ಲಿ ಸರಿಯಾಯಿತು. ಅದಕ್ಕೆ ಕಾರಣ ಎಲ್ಲ ಕಳೆದ ಏನು ಅಧಿಕಾರಿಗಳು, ಏನು ಎ ಡಿ ಎಫ್ ಆಗಿರ್ಬೋದು, ಡೆಪ್ಟಿ ಡೈರೆಕ್ಟರ್ ಶಿವಶಂಕರ್ ಆಗಿರ್ಬೋದು, ಇದಕ್ಕೆ ನೀವು ಇದನ್ನು ಪರಿಶೀಲನೆ ಮಾಡಿ ಇದಕ್ಕೆ ರೈತನಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಾನು ಮನವಿ ಮಾಡ್ತೀನಿ. ರೈತನಿಗೆ ದುಡ್ಡು ಸಿಗಲಿ, ಐದರಿಂದ ಹತ್ತಲ್ಲ ಇಪ್ಪತ್ತು ಲಕ್ಷ ದುಡ್ಡು ಉಳೀಲಿ. ಅದು ಮಧ್ಯವರ್ತಿಗಳು ಅಧಿಕಾರಿಗಳು ದುಡ್ಡು ತಿಂತಾ ಇದ್ದಾರೆ. ಇದಕ್ಕೆ ನಾವು ನಿಮ್ಮನ್ನು ಡೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳೋದಂದ್ರೆ ಇಷ್ಟೇ, ಇದು ಮುಂದೆ ಆಗಬಾರ್ದು. ಆದೇ ಕಾರಣದಿಂದ ನಾನು ನಿಮಗೆ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಇದು ಆಗ್ದಂಗೆ ನೋಡ್ಕೊಳ್ಳಿ. ಇದು ಇದನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಏನು ಏನು ನಿಮ್ಮನ್ನು ನೀವು ಒಂದು ತಂಡ ಮಾಡಿದ್ದೀರಾ, ಏನು ಡಿ ಡಿ ಸಿ ಜಿಲ್ಲಾಧಿಕಾರಿಗಳು ಒಂದು ತಂಡ ಮಾಡಿದ್ದಾರೆ. ಅವರು ಆ ಸಂಬಂಧಪಟ್ಟ ಇಲಾಖೆದು ಮಾತ್ರ ಗೊತ್ತಿರುತ್ತೆ. ಆದರೆ ಅದನ್ನು ದಿಕ್ಕು ತಪ್ಪಿಸ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಯಾರು, ಡೆಪ್ಯೂಟಿ ಡೈರೆಕ್ಟ್ರು ಶಿವಶಂಕರ್ ಅಂತ. ಅದು ಮಾಹಿತಿ ನಿಮಗಿಲ್ಲ ಮೇಡಮ್. ಅದು ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ ರೈತನಿಗೆ ಅನುಕೂಲ ಆಗೋ ರೀತಿ ಮಾಡಿಕೊಡಿ ಅಂತ ನೀವು ನಾವು ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ನೀವು ನೋಡ್ತಾ ಇದ್ದೀರಿ B K P news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ B K P news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.